ಏನು ಇವತ್ತು ನಾವೆಲ್ಲ ಕೂಡ ಸುಮಾರು ಇಲ್ಲಿ ನೂರಾರು ಸಂಖ್ಯೆ ಒಳಗೆಲ್ಲ ಕೂಡ ರೈತರು ಸೇರಿದ್ದೀವಿ. ಕಾರಣ ಏನಪ್ಪ ಅಂದ್ರೆ ಘಟಪ್ರಭಾ ಎಡದಂಡೆ ಏನು ಕಾಲುವೆ ಇದೆ, ಕಾಲುವೆ ಸುತ್ತ ಏನೋ ಇವತ್ತು ಅವರೊಂದು 100-200 ಮೀಟ್ರು ಟೋಟಲ್ ಆಗಿರ್ತಕ್ಕಂಥ ಬಾವಿ ಮತ್ತು ಬೋರು TCಗಳನ್ನ ಅವನ ಪೈಪ್ಲೈನ್ಗಳನ್ನು ಇವತ್ತು ಬಂದ್ ಮಾಡ್ತಕ್ಕಂಥ ಚಟುವಟಿಕೆಯನ್ನು ಮಾಡ್ತಕ್ಕಂಥ ಚಟುವಟಿಕೆ 2-3 ದಿನಗಳಿಂದ ಪ್ರಾರಂಭ ಆಗಿತ್ತು. ನಿನ್ನೆ ಕೂಡ ನಮ್ಮ ಈ ಭಾಗದ MP ಅವರಾಗಿರ್ತಕ್ಕಂಥ ಪ್ರಿಯಾಂಕಾ ಮೇಡಮ್ ಅವರು ಕೂಡ ಬಂದು ಹೇಳಿದಾಗೂ ಕೂಡ ಮತ್ತು ಇವತ್ತು ಅವರ ಪ್ರಾರಂಭ ಮಾಡಿರು. ಇದೆಲ್ಲ ಅನಾಹುತ ಘಟನೆ ಕೂಡ ಇವತ್ತೆಲ್ಲ ಸಾವಿರಾರು ನೂರಾರು ರೈತರು ಸೇರಿ ಇಲ್ಲ ಇದನ್ನು ಬಂದ್ ಮಾಡಬೇಕು, ಇಲ್ಲಾಂದ್ರೆ ನಾವು ಅದನ್ನು ಆ್ಯಕ್ಷನ್ ತೊಗೊಂಡು ಅದನ್ನು ಬಂದ್ ಮಾಡ್ತಕ್ಕಂಥ ಚಟುವಟಿಕೆ ಮಾಡ್ತೀವಿ ನಂತರ ಜಿಲ್ಲಾಧಿಕಾರಿ ಅವರು ಕೂಡ ನೆದರಿಗೆ ತೊಗೊಂಬಂದು ಮತ್ತು ಅದೇ ರೀತಿಯಾಗಿ ಜಿಲ್ಲಾ ಈ ಚೀಫ್ ಇಂಜಿನಿಯರ್ ಕೂಡ ನೀರಾವರಿ ಆಫೀಸರ್ಗೆ ಹೇಳಿದ್ದು ತಕ್ಷಣ ಇದನ್ನು ನಿಲ್ಲಿಸಬೇಕು. ಯಾಕಂದ್ರೆ ನಾವು ಸುಮಾರು 70 ವರ್ಷದಿಂದ ಇದಕ್ಕೆ ಇಲ್ಲಿ ಅವಲಂಬನೆ ಆಗಿದ್ದು. 70 ವರ್ಷದಿಂದ ಇವ್ರು ಆಫೀಸರ್ ನಿದ್ದೆ ಮಾಡತ್ತೀರನ ಆಫೀಸರ್ ಅವಾಗ ನಾವು ಬಾಯಿ ಬೋರ ಇವೆಲ್ಲ ಪೈಪ್ಲೈನ ಮಾಡೋದ್ನಾಗ ನೀವು ಹಾಕ್ಬೇಡ್ರಪ್ಪ ತಮ್ಮಗೌಡ್ರೆ, ಇಲ್ಲಿ ಪ್ರಾಬ್ಲಮ್ ಆಕೈತಿ, ಮುಂದೆ ಬಂದ್ ಆಕೈತಿ ತಿಳಿರತ್ತಂದ್ರೆ ನಾವು ಏನಾರು ತೀರ್ಮಾನ ತೊಗೋತಿದ್ವು. ಇವ್ರು ಆರಾಮ ಇದ್ದು ಬಿಟ್ಟರು. ಈಗ ಇದು 20, 30, 40 ವರ್ಷದಾಗ ನಾವು 1000 ಕೋಟಿ ರೂಪಾಯಿ ಬಂಡವಾಳ ಹಾಕಿದ್ವು. 1-2 ರೂಪಾಯಿ ಅಲ್ಲ, ಒಂದು ಪೈಪ್ಲೈನ್ಗೆ ಮಿನಿಮಮ್ 1 ಕೋಟಿ 2 ಕೋಟಿ ರೂಪಾಯಿ ಅಂದ್ರೆ ಸುಮಾರು ಇಲ್ಲಂದ್ರೆ 10,000 ಪೈಪ್ಲೈನ್ ಆತ. ಎಷ್ಟು ಬಂಡವಾಳ ಆತು?
1 ಲಕ್ಷ ಕೋಟಿ.
ಇದು 10,000 ಕೋಟಿ ಗಂಟ್ಲೆ ವ್ಯವಹಾರ ಆಕೈತಿ. 10,000 ಕೋಟಿ ಬಂಡವಾಳ ಹಾಕಿ 10,000 ಕೋಟಿ ಸಾಲ ಮಾಡಿದ್ವು. ಆ ಸಾಲ ಈ ರಾಜ್ಯದ ಮುಖ್ಯಮಂತ್ರಿನೂ ಬಂದು ಹರಿಯಂಗಿಲ್ಲ, ಇಲ್ಲಿದ್ದವರು ಹರಿದಿಲ್ಲ, ಕಿನಾಲ್ ಸಾಹೇಬ್ಗಳು ಹರಿದಿಲ್ಲ. ಈಗ ನಮಗೆ ಸರ್ಕಾರ ಏನು ಮಾಡ್ಬೇಕಾಗಿತ್ತಂದ್ರೆ ನಮಗೆಲ್ಲ ನೀರಾವರಿ ಯೋಜನೆಗಳು ಮಾಡಿಕೊಡ್ಬೇಕು. ಯಾವಾಗ ನೀರಾವರಿ ಯೋಜನೆ ಮಾಡಿ ನಮ್ಮ ಭೂಮಿಗಳು ನೀರು ಪ್ರಾರಂಭ ಆಕೈತಿ, ಅವ್ರ ಪೈಪ್ ಅವ್ರದ್ದು ಎಷ್ಟು ಬರ್ತೈತಿ ಗೌರ್ಮೆಂಟ್ ಜಮೀನ ಎಲ್ಲ ಕೂಡ ಅವ್ರ ಗಾರ್ಡನ್ ಮಾಡ್ಕೊಳ್ಳಿ, ಇನ್ನೂ ಕೂಡ ತೊಂದರೆ ಇಲ್ಲ ಅಂತೇಳಿ ನಾಳೆ ಸೋಮವಾರ ದಿವಸ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಸುಮಾರು ಏನು ಘಟಪ್ರಭಾ ದುಪ್ಪದಾಳದಿಂದ ಹಿಡ್ಕೊಂಡು ಇವತ್ತು ಮುಧೋಳವರೆಗೆ ಬೀಳಗಿವರೆಗೂ ಕೂಡ ಇವತ್ತು ಸಾವಿರಾರು ಸಂಖ್ಯೆ ಒಳಗೆ ರೈತರು ಜಿಲ್ಲಾಧಿಕಾರಿ ಕಚೇರಿಗೆ ನಾವು ಪ್ರತಿಭಟನೆಯಲ್ಲಿ ಸೇರಾವರದು. ಅವ ಜಿಲ್ಲಾ ಉಸ್ತುವಾರಿ ಅವರು ಕೂಡ ಭಾಗವಹಿಸಿ ಮತ್ತು ಇರ್ತಕ್ಕಂಥ ಚೀಫ್ ಇಂಜಿನಿಯರ ಮತ್ತು DC ಅವರ ನಮಗೆ ರೈತರಿಗೆ ಯಾವ ರೀತಿಯೂ ತೊಂದರೆ ಕೊಡೋದು, ನೀರಾವರಿ ಡೆವಲಪ್ಮೆಂಟ್ ಮಾಡೋ ಮತ್ತು ಅಂತೇಳಿ ನಮಗೆ ಬರೆದು ಕೊಡುವವರೆಗೆ ನಮ್ಮದು ನಿರಂತರ ಧರಣಿ ಐತೆ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕೋರ್ಟ್ ಆರ್ಡರ್ ಐತೆ ಅಂತ ಹೇಳಿದ್ರು.
ಈಗ ಕೋರ್ಟ್ ಆರ್ಡ್ರ ಇರ್ಬೋದು, ಕೋರ್ಟ್ ಆರ್ಡ್ರ ಯಾಕಂದ್ರೆ 75 ವರ್ಷದಿಂದ ನಮ್ದು 50 ರೂಪಾಯಿಗೆ ಎಕರೆ ಜಮೀನು ಇತ್ತ, ಇಲ್ಲಿ ನೀರು ಇದ್ರಿಕ್ಕಿಲ್ಲ. ನೀರು ಹೋಗ್ಲಿಪ್ಪ ಅಂತೇಳಿ ನಾವು ಎಷ್ಟು ಬೇಕು ಅವ್ರ ಜಮೀನು ಪುಕಟ ಕೊಟ್ಟದು, ಅದು ಜಮೀನು ನಮ್ಮದ. ಯಾಕಂದ್ರೆ ಕೋರ್ಟ್ ಆದೇಶ ಮಾಡಿರ್ತಕ್ಕಂಥವ್ರು ಜಡ್ಜಿ ಅವ್ರದ್ದು ಅಲ್ಲ, ಅವ್ರಿಗೆ ಇದ್ರ ಕಷ್ಟ ಗೊತ್ತಿಲ್ಲ. ನಮಗೆ ಬೆಳೆದಂಥ ಬೆಳೆಗೆ 70 ವರ್ಷದ ಬೆಲೆ ಸಿಕ್ಕಿಲ್ಲ, ನಾವು ಒದ್ದಾಡ್ಸಾಗಿತ್ತು. ಅದನ್ನು ಜೈ ಸಾಹೇಬ್ರು ಆದೇಶ ಮಾಡಿ ಇವತ್ತು ಪ್ರಧಾನಮಂತ್ರಿ ಸುಳ್ಳು ಹೇಳೋನು, ಮುಖ್ಯಮಂತ್ರಿ ಸುಳ್ಳು ಹೇಳೋನು, ಅವ್ರ ಮೇಲೆ ಮಾಡಬೇಕಾಗಿತ್ತು, ಮಾಡಿಲ್ಲ.
ಈಗ ನಾವು ಭೂಮಿ ಕೊಟ್ಟವ್ರದ್ದು ನಮಗಿಲ್ಲಿ ಭೂಮಿ ಯಾಕೆ ಕೊಟ್ಟಪ್ಪ ಅಂದ್ರೆ ನೀರಾವರಿ ಆಗಲಿ ಅಂತೇಳಿ ನಾವು ಸ್ವಂತ ಬಂಡವಾಳ ಹಾಕಿ ಭೂಮಿಯನ್ನು ನೀರಾವರಿ ಮಾಡ್ಕೊಂಡು ಇದು ಭೂಮಿ ನಮ್ಮದೈತಿ, ನಮ್ಮ ಹಕ್ಕೈತಿ. ನಾವಂತೂ ಈಗ ನೀರು ಹೊಡ್ಯಾವ್ರನ್ನ ನೀರು ಪ್ರಾರಂಭ ಇರೋದನ್ನ ಯಾವ TC ವಯರ ಬಾಯಿ ಯಾವ ಕಟ್ ಮಾಡಕ್ಕೆ ಕೊಡಂಗಿಲ್ಲ. ಏನಾರು ಅವ್ರು ಬಂದ್ರಪ್ಪ ಅಂದ್ರೆ ಅವ್ರನ್ನ ಕಟ್ ಮಾಡ್ತಕ್ಕಂಥ ಚಟುವಟಿಕೆ ಮಾಡ್ತೀವಿ.
ಸೋಮವಾರ ದಿವಸ ನಿಮ್ಮ ಮನವಿಗೆ ಅವ್ರು ಸ್ಪಂದಿಸ್ಲಿಕ್ಕೆ ಏನು ಮಾಡ್ತಾರೆ?
ಮನವಿಗೆ ಸ್ಪಂದಿಸಲೇಬೇಕು. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಅವರ ಆಪ್ತರನ್ನು ಕೂಡ ಕಳಿಸ್ಯಾರ. ಇಲ್ಲಿ ಯಾವ ರೀತಿ ತೊಂದರೆ ಕೊಡಂಗಿಲ್ಲ, ರೈತರು ಕೊಡಕ್ಕೆ ಹೋಗ್ಬೇಡ್ರಿ, ಬಂದ್ ಮಾಡತ್ತೇಳಿ ಕಳಿಸ್ಯಾರು. ಅವತ್ತು ಕೂಡ ಜಿಲ್ಲಾ ಉಸ್ತುವಾರಿ ಅವರ ರೈತರ ಪರವಾಗಿದ್ದಾರು, ಬಡವ್ರ ಪರವಾಗಿದ್ದಾರು, ಒಳ್ಳೆ ನಿರ್ಣಯ ತೊಗೊಂಡೇ ತೊಗೋತಾರು. ತೊಗೊಲಿಲ್ಲ ಅಂದ್ರೆ ನಾವು ಅಲ್ಲೇ ಇದ್ದು ನಮ್ಮ ಜೈಲಿಗೆ ಹಾಕಿ ನಡೀತಿ ಅಂತಂದ್ರೆ ಇಲ್ಲ. ಅದಕ್ಕೂ ಕೂಡ ನಾವು ಗಟ್ಟಿದು, ನಾವು ಹೆಂಡ್ರ ಮಕ್ಕಳೆಲ್ಲ ಜೈಲ್ನಾಗಿರ್ತು, ಕೋಳಿ ಪಾಳಿ ಎಲ್ಲ ತೊಗೊಂಡು ಜೈಲ್ನಾಗಿರ್ತು, ಅವ್ರೆಲ್ಲ ಊಟಕ್ಕೆ ಹಾಕ್ಲಿ.
ಹೆಂಡ್ರ ಮಕ್ಕಳ ಕೋಳಿ ಪಾಳಿ ಎಲ್ಲ. ಹ್ಞೂ.
ಇಲ್ಲಿ ದುಡಿದು ಏನೈತಿ, ಬೋರ್ ಬಂದ್ ಮಾಡಿ ಬಾಯಿ ಸುಟ್ಕೊಂಡು ನೀರಿಲ್ದ ಅಲ್ಲೇ ಇದ್ದು ನಾವು ಬದುಕ್ತಕ್ಕಂಥ ಕೆಲಸ ಮಾಡ್ತು. ಯಾವ ಕಾರಣಕ್ಕೂ ನಾವು ಒಂದು ಇಂಚು ಕೂಡ ಇಲ್ಲಿ ಭೂಮಿಯನ್ನು ಅಳಿಗಾಡಗೊಡುವುದಿಲ್ಲ.
ಈಗ ಸರ್ಕಾರದವ್ರ ಆತು ಇಲ್ಲ ಮತ್ತೆ TCಗಳನ್ನೆಲ್ಲ ತೆರವು ಮಾಡಿದ್ದಾರೆ, ಅದ್ರ ಬಗ್ಗೆ ಏನು ಕ್ರಮ ತಗೋತಾರೆ?
ಈಗ ತಕ್ಷಣ ಈಗೇನು ಬಾವಿ ಬೋರ ಮುಚ್ಚಿದಾರೋ ಅವ್ನ ತಕ್ಷಣ ಪ್ರಾರಂಭ ಮಾಡ್ತಕ್ಕಂಥದ್ದು ಮಾಡಬೇಕು. ಏನು ಟ್ರಾನ್ಸ್ಫಾರ್ಮರ್ಗಳು ಬಂದ್ ಮಾಡ್ಯಾರು ಅವು ಪ್ರಾರಂಭ ಆಗ್ಬೇಕು. ಯಾಕಪ್ಪ ಅಂದ್ರೆ 10 ದಿವಸ ಅಷ್ಟೇ ನೀರು ಬಿಟ್ಟಾರ, ಇನ್ನು 4 ದಿವಸ ನೀರು ಬಂದಾತ್ರ ಬೆಳೆ ನಾಶ ಆತಂದ್ರೆ ಯಾರೂ ಕೂಡ ಕೊಡೋದಿಲ್ಲ, ಡಿಪಾರ್ಟ್ಮೆಂಟ್ ಸಾಹೇಬು ಕೂಡ ಕೊಡೋದಿಲ್ಲ.
ಅದನ್ನು.
ತಕ್ಷಣ ಪ್ರಾರಂಭ ಮಾಡ್ಬೇಕಂತೇಳಿ ಜಿಲ್ಲಾ ಉಸ್ತುವಾರಿ ಆಪ್ತರು ಬಂದರು, ಅವ್ರಿಗೆ ತಿಳಿಸಿ ನಾಳೆ ಪ್ರಾರಂಭ ಮಾಡ್ರಿ ಅಂತ ಹೇಳಿದ್ವಿ. ನಾಳೆ ಆಗಲಿಲ್ಲ ಅಂದ್ರೆ ಸೋಮವಾರ ಇದ್ರ 10 ಪಟ್ಟು ಈ ಸರ್ಕಾರ ಈ ಅಧಿಕಾರಿಗಳು ಅನುಭವಿಸ್ಬೇಕು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ.
ತಮ್ಮ ಹೆಸರು?
ನಮ್ಮ ಹೆಸರು ಚುನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷ.
ಕೆನಾಲ್ ನೀರನ್ನು ರೈತರು ಉಪಯೋಗ ಮಾಡ್ತಾ ಇಲ್ಲಿವರೆಗೆ ಬೆಳೆ ಮಾಡ್ಕೊಂಡು ಬಂದಿದ್ದರು. ಅಧಿಕಾರಿಗಳು ತಮ್ಮ ಕೋರ್ಟ್ ಆದೇಶ ಐತೆ ಹಾಗೆ ಹೀಗೆ ಅಂತೇಳಿ ಇಲ್ಲಿ ಎಲ್ಲ ಪೈಪ್ಗಳು ಕಟ್ ಮಾಡೋದು, ಮೋಟ್ರ್ ತೆರವುಗೊಳಿಸೋದು, TCಗಳನ್ನು ತೆರವು ಮಾಡೋದು, ನಮ್ಮದು ಲಿಮಿಟ್ ಏರಿಯಾದೊಳಗೆ ನಿಮ್ಮ ಅದಾವು ತೆಗೀರಿ ಅಂತೇಳಿ ರೈತರ ಮೇಲೆ ಕ್ರಮ ತೊಗೊಳತ್ತಿದ್ರು. ಸೊ ಅದಕ್ಕೆ ರೈತರೆಲ್ಲ ಕೂಡಿದಾಗ ಮೊನ್ನೆ MP madam ಅವರು ನೀನು ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರಾಗ ಅವ್ರ ಗಮನಕ್ಕೆ ಬಂದ ತಕ್ಷಣ ಅವರು ಬಂದು ಸ್ಥಳಕ್ಕೆ ಬಂದು ವಿಸಿಟ್ ಮಾಡಿ ರೈತರಿಗೆ ಈ ಥರ ತೊಂದರೆ ಆಗೋದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಗಮನಕ್ಕೆ ತಂದರು ಕೂಡ ನಮಗೂ ಹೇಳಿದರು. ನಾವು ಕೂಡ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಈ ಥರ ಆಗತೈತೆ, ರೈತರು ತೊಂದರೆ ಆಗತೈತೆ, ಜನನೂ ತಮ್ಮ ಕಚೇರಿಗೆ ಬಂದಿದ್ದಾರೆ ಅಂತ ಹೇಳಿದಾಗ ಅವರು ಈ ಕಾರ್ಯಾಚರಣೆಯನ್ನು ಇಮಿಡಿಯೇಟಾಗಿ ಬಂದ್ ಮಾಡಿಸ್ರಿ, ನಾ ಬೇರೆ ಬೆಂಗಳೂರಾಗಿರೋದ್ರಿಂದ ನಾವು ಬಂದು ನೋಡಿ ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅಲ್ಲಿವರೆಗೆ ರೈತರು ತೊಂದರೆ ಆಗಿರ್ದಂಗೆ ನೋಡ್ಕೊಳ್ರಿ ಅಂತ ಹೇಳಿದ್ರು. ಆ ಪ್ರಕಾರ ನಾವು ಅಧಿಕಾರಿಗಳ ಗಮನಕ್ಕೆ ತಂದೆವು, ರೈತರಿಗೂ ಕೂಡ ಹೇಳಿ ಕಳಿಸಿದವರು. ಬಟ್ ಆದರೂ ಇವತ್ತು ಮತ್ತೆ JCB ತೊಗೊಂಬಂದು ನಮ್ಮ ಬಾವಿಗಳನ್ನು ಮುಚ್ಚಾಕತ್ತಾರ ಅಂತ ರೈತರು ದೂರವಾಣಿ ಮೂಲಕ ಹೇಳಿದ್ಮ್ಯಾಗ ಸಾಹೇಬ್ರ ಗಮನಕ್ಕೆ ತಂದಾಗ ನೀವೇ ಸ್ವತಃ ಹೋಗಿ ನೋಡ್ಕೊಂಡು ಬರ್ರಿ, ಮತ್ತು ಹಂಗೇನ ಮಾಡತ್ತಿದ್ರೆ ಇಮಿಡಿಯೇಟ್ ಬಂದ್ ಮಾಡಿಸ್ರಿ ಅಂದರು. ಈಗ ರೈತರು ಎಲ್ಲ ಇಲ್ಲದಾರು, ನಾವು ಬಂದಿದ್ರು, ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಈ ಒಟ್ಟಾರೆ ಅವ್ರಿಗೇನು ನಮಗೆ ಬೆಳೆ ಹಾನಿ ಆಗಬಾರ್ದು, ನಮಗೆ ನೀರಿನ ವ್ಯವಸ್ಥೆ ಮೊದಲಿದ್ದಂಗೆ ಮಾಡಿಕೊಡ್ರಿ ಅನ್ನೋ ಬೇಡಿಕೆ ಅವ್ರದ್ದೈತಿ. ಅಧಿಕಾರಿಗಳು ಏನೋ ಕೋರ್ಟ್ ಅದು ಇದು ಅಂತ ಹೇಳ್ತಾರೆ, ಬಟ್ ಕೋರ್ಟ್ ಏನೋ ಇದ್ರೂ ರೈತರ ಬೆಳೆ ಹಾನಿ ಆಗಬಾರ್ದು. ಅದಕ್ಕೆ ಇವರೇನು ಎಲ್ಲ ಸೋಮವಾರ ಜಿಲ್ಲಾಧಿಕಾರಿಗಳ ಕಚೇರಿ ಬರ್ತೀವಿ ಅಂತಾರೆ. ಇದನ್ನು ನಾನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರೋದನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಮತ್ತು ಎಲ್ಲ ಶಾಸಕರ ಗಮನಕ್ಕೆ ತಂದು ಈ ಸಮಸ್ಯೆಗೆ ಪರಿಹಾರ ಮಾಡೋ ಸಲುವಾಗಿ ಜಿಲ್ಲಾಡಳಿತ ಚರ್ಚೆ ಮಾಡಿ ರೈತರಿಗೆ ಈಗೇನು ಡಿಸ್ಕನೆಕ್ಟ್ ಮಾಡಿದಂಥ ಕೇಬಲ್ ಆಗಲಿ, TC ಟ್ರಾನ್ಸ್ಫಾರ್ಮರ್ಗಳನ್ನು ಮರು ಜೋಡಣೆ ಮಾಡಿ ನೀರು ಹಾಕ್ಸೋಕೆ ಅನುಕೂಲ ಮಾಡಿಕೊಡ್ರಿ ಅಂತ ನಾನು ಕೂಡ ಎಲ್ಲ ರೈತರ ಪರವಾಗಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರ ಗಮನಕ್ಕೆ ತಂದು ಕೆಲಸ ಆಗೋದನ್ನು ನಾನು ಪ್ರಯತ್ನ ಮಾಡ್ತೇನೆ.
ಹಾದಾಡೋ ಹೊತ್ನ್ಯಾಗ ರೀ ಕೆಲವೊಂದು ಬೆಳೆ ಹಾನಿ ಆಗಿದೆ ರೀ, ಅದ್ರ ಬಗ್ಗೆ ಏನು?
ಈಗ ಅದನ್ನು ನಾನು ನೋಡಿದೆ ರೀ, ಕೆಲವೊಂದು ಇಲ್ಲಿ ಗೊಂಜಾಳ ಹಾಳಾಗೈತಿ, ಕಬ್ಬಾಗೈತಿ, ಅದಕ್ಕೆ ಗಾಡಿ ತಿರುವಾಗೋದು ಆಗಿರ್ಬೋದು. ಅವ್ರು ಏನು ಹೇಳ್ತಾರೆ, ನಮ್ಮ ಪ್ರಿಮೈಸಿಸ್ ಏರಿಯಾದಾಗೈತಿ, ಸೊ ಅದಕ್ಕೆ ನಾವು ಮಾಡಿದನ್ನು ಗಮನ ಹೇಳಿದ್ರು ಕೂಡ ರೈತರಿಗೆ ಹಾನಿ ಆಗಲ್ದಂಗೆ ನೀವು ಮಷಿನಿಗೆ ಆಲ್ರೆಡಿ ತೆಗೆದಿದ್ದಾರೆ. ಅವ್ರ ವಿಚಾರ ಏನು ಹೇಳತ್ತಾರ, ನಾವು ಕೆನಾಲ್ ಬದಿಗಿರ್ತಕ್ಕಂಥ ಕಂಟಿಗಳನ್ನು ತೆಗಿಯಾಕತ್ತೀವಿ, ಬಾವಿ ಮುಚ್ಚಿಲ್ಲ ಅಂತ ಹೇಳಿದ್ರು. ಆದರೂ ಕೆಲವು ರೈತರು ಇವತ್ತೂ ಮುಚ್ಚಿದಾರ ಅಂದರು. ಬಟ್ ಅದನ್ನು ಈಗ ನಾವು ಸ್ಪಾಟಾಗಿ ನೋಡಿ ಬಂದ್ವಿ. ಅವ್ರು ಕಲ್ಲು ನುಗ್ಸುತ್ತಾಗ ಭೂಮ್ಯಾಗ ಒಂದು ನಾಲ್ಕು ಬಕೆಟ್ ಬಗೈತೆ ಅನ್ನೋದ್ರ ಗಮನಕ್ಕೆ ತಂದರು. ಈಗಂತೂ ಅವನು ಮುಚ್ಚೋದು ಬಂದ್ ಮಾಡಿಸೈತಿ. ಬೆಳೆ ಹಾನಿ ಆಗಿರ್ಬೋದು ಎಂದ, ಯಾಕಂದ್ರೆ ಮಷಿನ್ ದಂಡಿ ಹಿಡ್ದು ಅಡ್ಡಾಡುವಾಗ ಒಂದು ಬೆಳೆ ಹಾನಿ ಆಗೈತೆ ರೀ, ಆಗಿಲ್ಲ ಅಂತಲ್ಲ, ನಾನು ನೋಡಿದ್ದೇನೆ ಸರ್.
ಅದಕ್ಕೇನು?
ಪರಿಹಾರ ಅಂತ ಹೀಗೆ ಕೊಡುವ ಈಗ ಎಲ್ಲರೂ ಏನಾಗೈತ್ರಿ ಅಂದ್ರೆ, ಅದು ನಮ್ದ ಮತ್ತು ಜಮೀನ ನಮ್ದಂತ ಪರಿಹಾರ ಅವ್ರು ಇದ್ದದ್ದನ್ನು ಪರಿಹಾರ ಕೊಡು ದೂರ ಹೊತ್ತು ನಮ್ಗೆ ಹೊಳ್ಳಿ ನೀರು ಕೊಟ್ರೆ ಅಂದ್ರೆ ಇದಕ್ಕಿಂತ 10 ಪಟ್ಟು ಬದುಕ್ತಾರೆ ರೈತರು. ಏನೋ ದಂಡಿಗೆ ಒಂದು ಕೌಲಿ ಮ್ಯಾಗ ಹಾಸ್ಕೊಂಡು ಹೋಗಿರ್ಬೋದು. ಪರಿಹಾರ ಅಂತ ಇಲ್ಲೇನು ಕೊಡೋಕೆ ಆಗೋದಿಲ್ಲ ನನ್ನ ಪ್ರಕಾರ. ಅದು ಏನೋ ರೈತರಿಗೆ ಲುಕ್ಸಾನ್ ಆಗಿದ್ರೆ ಅವ್ರ ಪರವಾಗಿ ನಾವು ಕ್ಷಮೆ ಕೇಳ್ತೀವಿ. ಆದ್ರೆ ಮುಂದಿನ ಅನುಕೂಲ ಮಾಡ್ಕೊಂಡು ನೀರು ಹಾಸ್ಕೊಳ್ಳೋದು ಎಲ್ಲರೂ ಕೂಡಿ ಹೋರಾಟ ಮಾಡಿ ಮುಂದೆ ಕ್ರಮ ಕೈಗೊಳ್ಳಕ್ಕೆ ಜಿಲ್ಲಾಧಿಕಾರಿಗಳ ಆಫೀಸಿಗೆ ಬರ್ತಾರೋ. ಅದಕ್ಕೆ ನಾವು ಸಾಹೇಬ್ರ ಗಮನಕ್ಕೆ ತೊಗೊಂಬಂದು ಇದನ್ನು ಇತ್ಯರ್ಥ ಮಾಡಿಸಲಾಗ ಸಜೆಷನ್ ಹೇಳ್ತೀವಿ ಸಾಹೇಬ್ರಿಗೆ.
ತಮ್ಮ ಹೆಸರು?
ಶಿವನಗೌಡ ಪಾಟೀಲ್, ಸತೀಶ್ ಜಾರಕಿಹೊಳಿ ಆಪ್ತ ಸಹಾಯಕರು, ರಾಯಬಾಗ್ ಕ್ಷೇತ್ರ ನಮ್ದು ಇರೋದ್ರಿಂದ ನಮಗೆ ಇಲ್ಲಿ ಕಳಿಸಿದ್ದಾರೆ ನೋಡೋಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.